ಧ್ಯಾನ ಕ್ರಿಯೆಯಲ್ಲ, ಧ್ಯಾನ ಅನ್ನೋದು ಒಂದು ಸ್ಥಿತಿ. ಮಾಡೋದು ಧಾರಣ, ಹೇಳೋದು ಧ್ಯಾನ. ಹೀಗಾಗಿ ತುಂಬಾ ಕನ್ಫ್ಯೂಷನ್ಗಳು ಅಧ್ಯಾತ್ಮದಲ್ಲಿದೆ. ಅಧ್ಯಾತ್ಮದಲ್ಲಿ ಕನ್ಫ್ಯೂಷನ್ಗಳು ಯಾಕೆ ಬರುತ್ತೆ ಅಂತಂದ್ರೆ, ಇಲ್ಲಿ ಕಾನ್ಸೆಪ್ಟ್ ಕಾಂಟೆಕ್ಸ್ಟ್ ಬದಲಾಗ್ತಾನೆ ಇರುತ್ತೆ. ಭೌತಿಕ ಶರೀರದಿಂದ ಭೌತಿಕ ಜಗತ್ತಿನ ಜೊತೆಗೆ ಏನು ವ್ಯವಹಾರ ನಡೆಯುತ್ತೆ ಅದನ್ನ ನಾವು ಹೇಳ್ತೀವಿ ಆದಿ ಭೌತಿಕ ಅಂತ. ಆ ಥರ ಈ ಥರ ವೇಷಭೂಷೆಗಳನ್ನ ಹಾಕೊಂಡು ವಿಭೂತಿ ಪಟ್ಟನೋ ನಾಮನೋ ಹಾಕೊಂಡು ಓಡಾಡಿದ್ರೆ ಅಧ್ಯಾತ್ಮದಲ್ಲಿದ್ದೇನೆ ಅಂತ ಅರ್ಥ. ನಮಸ್ತೆ. ಇವತ್ತು ಅಧ್ಯಾತ್ಮದಲ್ಲಿ ಇರುವಂತಹ ಮಿಸ್ಕನ್ಸೆಪ್ಷನ್ಸ್ ಏನಿದೆ ಅದ್ರ ಬಗ್ಗೆ ನಿಮ್ಮ ಜೊತೆ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ಯಾಕಂದರೆ ಇದು ಮುಂಚೆ ನಮಗೂ ಗೊತ್ತಿರಲಿಲ್ಲ. ಸಾಧನೆ ಮಾಡ್ತಾ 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 ಗೊತ್ತಾಯಿತು, ಅರೆರೆ ನಾವು ಏನು ಹೇಳ್ತಾ ಇದ್ದೀವೋ ವಾಸ್ತವದಲ್ಲಿ ಅದು ಹಾಗಿಲ್ಲ ಅಂತ, ವಾಸ್ತವದಲ್ಲಿ ಹೇಗಿದೆಯೋ ನಾವು ಹಾಗೆ ಹೇಳ್ತಾ ಇಲ್ಲ ಅಂತ. ಫಾರ್ ಎಕ್ಸಾಂಪಲ್ಲು, ಧ್ಯಾನ ಮಾಡೋಣ ಬನ್ನಿ ಅಂತ ಹೇಳ್ತಾರೆ. ಧ್ಯಾನ ಮಾಡೋಣ ಬನ್ನಿ ಅಂತಂದರೆ ಈಗ ಬೇರೆ ದಾರಿ ಇಲ್ಲ. ಧ್ಯಾನ ಅನ್ನೋದನ್ನು ಕಾಮನ್ ವರ್ಡ್ಸ್ ಮಾಡಿ ನಾವು ಎಲ್ಲದಕ್ಕೂ ಬಳಸ್ತಾ ಇದ್ದೀವಿ. ನಿಜವಾದ ಅರ್ಥದಲ್ಲಿ ಧ್ಯಾನ ಮಾಡುವುದಲ್ಲ, ಧ್ಯಾನ ಕ್ರಿಯೆಯಲ್ಲ, ಧ್ಯಾನ ಅನ್ನೋದು ಒಂದು ಸ್ಥಿತಿ. ಹೀಗಾಗಿ ಧ್ಯಾನದಲ್ಲಿ ಇರುವ ಬನ್ನಿ ಅಂತ ಹೇಳಿ, ಧ್ಯಾನದಲ್ಲಿ ಇರುವ ಪ್ರಯತ್ನ ಮಾಡೋಣ, ಧ್ಯಾನದಲ್ಲಿ ಇರೋಣ. ಧ್ಯಾನ ಮಾಡೋಣ ಅಂದಾಗ ಕ್ರಿಯೆ ಆಗುತ್ತೆ, ಕ್ರಿಯೆ ಆದಾಗ ಅದು ಧ್ಯಾನ ಆಗೋದಿಲ್ಲ, ಕ್ರಿಯೆ ಆಗುತ್ತೆ ಅದು. ಸೊ ಹೀಗಾಗಿ ನಾವು ಧ್ಯಾನ ಒಂದು ಸ್ಥಿತಿ, ಧ್ಯಾನ ಒಂದು ಕ್ರಿಯೆಯಲ್ಲ. ಇದನ್ನು ನಾವು ಒಂದು ಅಡಾಪ್ಟ್ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡೋಣ. ಎರಡನೇದು, ನಾವೇನು ಧ್ಯಾನ ಅಂತ ಬಳಸ್ತಾ ಇದೆಯೋ, ಧ್ಯಾನ ಮಾಡೋಣ ಬನ್ನಿ, ಧ್ಯಾನದಲ್ಲಿ ಕೂತ್ಕೊಳ್ಳೋಣ ಅಥವಾ ಧ್ಯಾನದ ಏನೇ ವಿಚಾರಗಳು ಬಳಸಿದ್ರು ಕೂಡ ಅದು ಧಾರಣ. ನಾವು ಧಾರಣವನ್ನು ಮಾಡೋದು ಧಾರಣ, ಹೇಳೋದು ಧ್ಯಾನ. ಹೀಗಾಗಿ ತುಂಬ ಕನ್ಫ್ಯೂಷನ್ಗಳು ಅಧ್ಯಾತ್ಮದಲ್ಲಿದೆ. ಅಧ್ಯಾತ್ಮದಲ್ಲಿ ಕನ್ಫ್ಯೂಷನ್ಗಳು ಯಾಕೆ ಬರುತ್ತೆ ಅಂತಂದರೆ, ಇಲ್ಲಿ ಕಾನ್ಸೆಪ್ಟು ಕಾಂಟೆಕ್ಸ್ಟ್ ಬದಲಾಗ್ತಾನೇ ಇರುತ್ತೆ. ಸೊ ನೀವು ಕಾನ್ಸೆಪ್ಟು ಕಾಂಟೆಕ್ಸ್ಟ್ಗೆ ಅನುಕೂಲವಾಗಿ ಅರ್ಥ ಮಾಡ್ಕೋಬೇಕು. ಕಾಂಟೆಕ್ಸ್ಟನ್ನು ಕಾನ್ಸೆಪ್ಟನ್ನು ಅನುಕೂಲವಾಗಿ ಅರ್ಥ ಮಾಡ್ಕೊಂಡ್ರೆ ಮಾತ್ರ ಅಧ್ಯಾತ್ಮ ನಿಮ್ಗೆ ಅರ್ಥ ಆಗುತ್ತೆ. ಇಲ್ಲಾಂದರೆ ಅದೊಂಥರ ಗೋಜಲು, ಅದೊಂಥರ ಹಿಂಸೆ. 108 ನೋವುಗಳಲ್ಲಿ ಧ್ಯಾನ ಮಾಡೋದು ಒಂದು ಇನ್ನೊಂದು ನೋವಾಗ್ಬಿಡುತ್ತೆ. ಸೊ ಹೀಗಾಗಿ ಧ್ಯಾನ ಮಾಡೋದಲ್ಲ, ಧ್ಯಾನ ಇರೋದು. ಇನ್ಮೇಲೆ ಇದನ್ನು ನಾವು ಅಡಾಪ್ಟ್ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡೋಣ. ಇನ್ನೊಂದು ಬಹಳ ಇಂಪಾರ್ಟೆಂಟ್ ವಿಷಯ, ಮೂರು ರೀತಿ ವಿಷಯಗಳಿದೆ ನಮ್ಮ ಅನುಭವದಲ್ಲಿರುವಂಥದ್ದು. ಯಾವುದಿದೆ ಅಂತಂದರೆ, ಈ ಪ್ರಪಂಚ ಇದೆ, ಇಂದ್ರಿಯಗಳ ಪೂರಕವಾದಂಥ ಇಂದ್ರಿಯಗಳ ಮೂಲಕ ಕಾಣಿಸುವಂಥ ಈ ಜಗತ್ತು. ಈ ಜಗತ್ತು ಇರೋದೇ ಭೌತಿಕವಾಗಿ. ಈ ದೇಹ ಭೌತಿಕ ಶರೀರ, ಇದು ಭೌತಿಕ ಜಗತ್ತು. ಭೌತಿಕ ಶರೀರದಿಂದ ಭೌತಿಕ ಜಗತ್ತಿನ ಜೊತೆಗೆ ಏನು ವ್ಯವಹಾರ ನಡೆಯುತ್ತೆ ಅದನ್ನು ನಾವು ಹೇಳ್ತೀವಿ ಆದಿ ಭೌತಿಕ ಅಂತ.
ಮತ್ತೆ ಎಷ್ಟೋ ವಿಷಯಗಳು ಭೌತಿಕ ಶರೀರದಿಂದ ಇಂದ್ರಿಯಗಳ ದ್ವಾರ ಈ ಭೌತಿಕ ಜಗತ್ತಿನ ಜೊತೆ ವ್ಯವಹಾರ ನಡೆದ್ರೂ ಕೂಡ ಅದು ನಡೀತಾ ಇರುವಂತಹ, ಘಟಿಸ್ತಾ ಇರುವಂಥದ್ದು ಭೌತಿಕ ಜಗತ್ತಿನಲ್ಲ, ನಮ್ಮ ಮನಸ್ಸಿನಲ್ಲಿ. ನಿಮ್ಗೆ ಯಾರೇ ಏನೋ ಅಂದರು, ನಿಮ್ಗೆ ಬೇಜಾರಾಯಿತು, ಅದು ಗಮನಿಸ್ತಾ ಇರೋದು ಮನಸ್ಸಿನಲ್ಲಿ. ನಿಮ್ಮ ನೆನಪುಗಳಿರೋದು ಮನಸ್ಸಿನಲ್ಲಿ, ನಿಮ್ಮ ಅನುಭವಗಳಿರೋದು ಮನಸ್ಸಿನಲ್ಲಿ. ತುಂಬ ಸೂಕ್ಷ್ಮವಾಗಿ ಗಮನಿಸಿದ್ರೆ ನೋವಾಗೋದು ದೇಹಕ್ಕಲ್ಲ, ಮನಸ್ಸಿಗೆ ಅಂತ ಗೊತ್ತಾಗತ್ತೆ. ಅದನ್ನು ನಾವು ನಿಧಾನವಾಗಿ ಅರ್ಥ ಮಾಡ್ಕೊಳ್ಳೋಣ. ಸೊ ಹೀಗಾಗಿ ಮನಸ್ಸಿನಲ್ಲಿಯೇ ಒಂದು ಪ್ರಪಂಚ ಇದೆ, ಮನಸ್ಸಿನಲ್ಲೂ ಕೂಡ ನಾವು ಬದುಕ್ತಾ ಇದ್ದೀವಿ, ಕೇವಲ ಭೌತಿಕವಾಗಿ ಅಷ್ಟೇ ಬದುಕ್ತಾ ಇಲ್ಲ. ಹೀಗಾಗಿ ಇದು ಕಾಂಪ್ಲೆಕ್ಸ್ ಆಗಿದೆ, ಭೌತಿಕದ ಬದುಕ, ಮಾನಸಿಕ ಬದುಕ ಅಂತ. ಈ ಭೌತಿಕ ಮಾನಸಿಕ ಜೊತೆಗೆ ಭಾವನಾತ್ಮಕವಾದಂಥ ಬದುಕು ಇದೆ. ಸೊ ಹೀಗಾಗಿ ಇದು ಕಾಂಪ್ಲೆಕ್ಸ್ ಆಗಿದೆ. ಅದನ್ನು ಈಸಿ ಮಾಡ್ಕೊಳ್ಳೋಣ. ಭೌತಿಕ ಶರೀರ ಇಂದ್ರಿಯಗಳ ದ್ವಾರ ಭೌತಿಕ ಜಗತ್ತಿನಲ್ಲಿ ವ್ಯವಹಾರ ಮಾಡಿದಾಗ ಇದನ್ನು ಆದಿ ಭೌತಿಕ ಅಂತ ಹೇಳಿದ್ವಿ. ಮನಸ್ಸಿನಲ್ಲಿ ಏನು ನಡೆಯುತ್ತೆ, ಮನಸ್ಸಿನಲ್ಲಿ ಏನು ಜೀವನ ಆಗತ್ತೆ, ಮನಸ್ಸಿನಲ್ಲಿ ಎಷ್ಟು ನಾವು ಹೆಚ್ಚೊತ್ತು ಬದುಕೋದೇ ಮನಸ್ಸು, ಅದನ್ನೇ ಹೇಳ್ತೀವಿ ಆದಿ ದೈವಿಕ ಅಂತ. ನಾವು ದೈವಿಕ ಅಂದರೆ ದೇವರು ಮತ್ತೆ ಸ್ವರ್ಗ ಅಂತ ಹಾಗೆ ಅನ್ಕೊಳ್ತೀವಿ. ಇಲ್ಲ ಇಲ್ಲ, ದೈವಿಕ ಅಂತಂದ್ರೆ ದಿವ್ ಅನ್ನುವಂತಹ ಧಾತುವಿನಿಂದ ಬಂದಿರೋದು. ದಿವ್ ಅನ್ನುವಂಥ ಶಬ್ದದ ಅರ್ಥ ಬೆಳಗು ಅಂತ, ಬೆಳಕು ಅಂತ. ಅಂದ್ರೆ ನಮ್ಮ ಮನಸ್ಸಿನಲ್ಲಿ ಒಂದು ಆಲೋಚನೆ ಬಂತು ಅಂದ್ರೆ ನಮ್ಗೆ ಕಾಣಿಸುತ್ತೆ ಅಲ್ವಾ, ಬೆಳಕಿಗೆ ಬಂದಿದೆಯಲ್ವಾ, ಗುರುತಿಗೆ ಬಂದಿದೆಯಲ್ವಾ ಅಂತ. ಸೊ ಹೀಗಾಗಿ ಎಲ್ಲಿ ಕಾಣಿಸಲ್ಪಡ್ತಾ ಇದೆ, ಅನಿಸಲ್ಪಡ್ತಾ ಇದೆ, ಆ ಒಂದು ಮಾನಸಿಕ ಕ್ಷೇತ್ರವನ್ನ ಆದಿ ದೈವಿಕ ಅಂತ ಹೇಳಿದ್ರು. ಮತ್ತೆ ಕೆಲ ಜಗತ್ತುಗಳು ಈ ಆದಿ ದೈವಿಕದಲ್ಲಿದೆ, ಇದನ್ನು ನಾವು ಅರ್ಥ ಮಾಡ್ಕೋಬೇಕು. ಆಮೇಲೆ ಆಧ್ಯಾತ್ಮಿಕ ಅಂತಂದ್ರೆ ಈ ಆದಿ ಭೌತಿಕವೂ ಅಲ್ಲ, ಆದಿ ದೈವಿಕವೂ ಅಲ್ಲ, ಇದರ ಮೀರಿ ಇರುವಂತಹ ನನ್ನದೇ ಪರಮೋಚ್ಚ ಸ್ಥಿತಿ, ಅದನ್ನು ಆಧ್ಯಾತ್ಮಿಕ ಅಂತ ಹೇಳುದು. ಸೊ ನಾನು ಅಧ್ಯಾತ್ಮದಲ್ಲಿದ್ದೇನೆ ಅಂತಂದ್ರೆ ಎಲ್ಲಿದ್ದೇನೆ? ನಾನು ಒಂದು ID card ಹಾಕ್ಕೊಂಡು ಆಶ್ರಮದಲ್ಲಿ ಓಡಾಡೋದ್ರಿಂದ ಅಧ್ಯಾತ್ಮದಿದ್ದೇನೆ ಅಂತಲ್ಲ. ಆ ಥರ ಈ ಥರ ವೇಷಭೂಷೆಗಳನ್ನು ಹಾಕ್ಕೊಂಡು ವಿಭೂತಿ ಪಟ್ಟನೋ ನಾಮನೋ ಹಾಕ್ಕೊಂಡು ಓಡಾಡಿದ್ರೆ ಅಧ್ಯಾತ್ಮದಲ್ಲಿದ್ದೇನೆ ಅಂತ ಅರ್ಥ ಅಲ್ಲ. ಅಧ್ಯಾತ್ಮದಲ್ಲಿದ್ದೇನೆ ಅಂತ ಯಾವಾಗ ಹೇಳ್ತೀರಿ? ಸೊ ಕಾಮನ್ ಟರ್ಮಿನಾಲಜಿಯಲ್ಲಿ ಬುದ್ಧ ಬಳಸ್ತಾನೆ ಸೆಂಟರ್ ಅಂತ ಹೇಳಿ. ಸೊ ಆ ಸೆಂಟರ್ ಅನ್ನೋದು ಅಧ್ಯಾತ್ಮ ಅಂತ. ನನ್ನ ಸೋರ್ಸ್ ಯಾವುದು ಅಂತಂದ್ರೆ ಅಧ್ಯಾತ್ಮ ಅಂತ. ಆದಿ ಭೌತಿಕವೂ ಅಲ್ಲ, ಅಧ್ಯಾತ್ಮವೂ ಆದಿ ದೈವಕವೂ ಅಲ್ಲ, ಅಧ್ಯಾತ್ಮ ಅಂತ. ಸೊ ನಮ್ಮೆಲ್ಲರ ಪ್ರಯಾಣ ಶುರು ಆಗಬೇಕಾಗಿರೋದು ಆದಿ ಭೌತಿಕದಿಂದ ಆದಿ ದೈವಿಕದಲ್ಲಿ ಶುದ್ಧತೆ ಆದ ಮೇಲೆ ಅಧ್ಯಾತ್ಮದ ಜಾಗೃತಿ ನನ್ನಲ್ಲಾಗತ್ತೆ, ಅಧ್ಯಾತ್ಮದ ಸಾಕ್ಷಾತ್ಕಾರ ನನ್ನಲ್ಲಾಗತ್ತೆ. ಜಾಗೃತಿ ಸಾಕ್ಷಾತ್ಕಾರ ನನ್ನಲ್ಲಿ ಆದ ಮೇಲೆ ನಾನು ಅಲ್ಲಿ ಇರ್ತೇನೆ. ಅಲ್ಲಿದ್ದಾಗ ನಾನು ಹೇಳ್ಬೋದು ನಾನು ಆಧ್ಯಾತ್ಮಿಕ ಅಂತ. ನಾನು ಅಧ್ಯಾತ್ಮದಲ್ಲೇ ಇದ್ದೇನೆ, ಆದ್ಯ ಆತ್ಮ, ಆದಿ ಆತ್ಮ ಅಂತ ಹೇಳಿ. ಸೊ ಹಾಗಾದರೆ ಅದು ಆತ್ಮನಂದ್ರೇನು, ಅದನ್ನು ನಾವು ಪ್ರಾಣವಿದ್ಯೆಯಲ್ಲಿ ತಿಳ್ಕೊಳ್ಳೋಣ.
ಅದಕ್ಕೂ ಹೆಚ್ಚಾಗಿ ಇನ್ಮೇಲೆ ಅಧ್ಯಾತ್ಮ ಅನ್ನೋದು ಸ್ಪಿರಿಚುವಲ್ ವರ್ಲ್ಡ್ ಅಂತ ಮಾಡಿಬಿಟ್ಟಿದ್ವಿ. ಸ್ಪಿರಿಟ್ ಇರೋದು ಸ್ಪಿರಿಚುವಲ್ ವರ್ಲ್ಡಲ್ಲಿ. ಇದು western idea. Indian idea Sanatana ಧರ್ಮದಲ್ಲಿ ಅಧ್ಯಾತ್ಮ ಅಂತಂದರೆ ಅದು ನಮ್ಮ ಗುರಿ, ಅದು ನಮ್ಮ ಡೆಸ್ಟಿನೇಷನ್ನು. ಏನಪ್ಪ, ಆದಿ ಭೌತಿಕದ ಆಚೆ, ಆದಿ ದೈವಿಕವನ್ನು ಮೀರಿ ಇರುವ ನನ್ನ ಸ್ವಸ್ಥಾನ, ಸ್ವಯಂ ಸ್ಥಾನ, ಆದಿ ಅಧ್ಯಾತ್ಮಿಕ, ಅದು ಆಧ್ಯಾತ್ಮಿಕ ಅಂತ.